ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನನ್ನ N S B K YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ಈ ಕತೆ ಯಾವ ರೀತಿ ಇದೆ ಅಂತ ಹೇಳ್ತೀನಿ ಕೇಳಿ. ಐದು ನೂರು ವರ್ಷಗಳ ಹಿಂದೆ ಒಂದು ಚಿಕ್ಕ ಹಳ್ಳಿಯ ಪರ್ವತಗಳ ನಡುವೆ ನೆಲೆಸಿತ್ತು. ಅಲ್ಲಿ ಮಲ್ಲಪ್ಪ ಎಂಬ ಯುವಕ ಮತ್ತು ಅವನ ಪ್ರೇಯಸಿ ರಂಗಮ್ಮ ಇಬ್ಬರು ಪರಸ್ಪರವನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಾ ಇದ್ದರು. ಅವರ ಕನಸುಗಳು, ನಗು, ಭವಿಷ್ಯದಲ್ಲಿ ಎಲ್ಲ ಆಶೆಗಳು ಒಂದೇ ದಾರಿಯಲ್ಲಿ ಸಾಗ್ತಾ ಇದ್ವು. ಆದರೆ ಆ ಕಾಲದ ರಾಜ್ಯದ ಮೇಲೆ ಭಯಾನಕವಾದ ಯುದ್ಧವನ್ನು ಶುರುವಾಯಿತು. ಮಲ್ಲಪ್ಪನನ್ನು ಊರಿನ ಜನರು ಸೈನಿಕ ಎಂದು ಕರೆದು ಒಯ್ದರು. ಹೋಗುವ ಮುನ್ನ ಅವನು ರಂಗಮ್ಮನ ಕೈಯನ್ನು ಹಿಡಿದು, ನಾನು ಬಂದು ನಿನ್ನನ್ನು ಮದುವೆಯಾಗುತ್ತೇನೆ ಎಂದು ವಾಗ್ದಾನವನ್ನು ಕೊಟ್ಟು ಯುದ್ಧಕ್ಕೆ ಹೊರಟು ಹೋದನು. ರಂಗಮ್ಮನನ್ನು ಪ್ರತಿದಿನ ದೇವರಿಗೆ ಪ್ರಾರ್ಥಿಸುತ್ತಾ ಹೃದಯಪೂರ್ವಕವಾಗಿ ತುಂಬಿ ಅವನನ್ನು ಬರುವ ದಾರಿಯನ್ನು ಕಾಯ್ತಾ ಇರ್ತಾ ಇದ್ದಳು. ವರ್ಷಗಳ ಕಳೆದವು. ಹಳ್ಳಿಯಲ್ಲಿನ ಎಲ್ಲ ಯುವಕರು ಮರಳಿ ಬಂದರು. ಆದರೆ ಮಲ್ಲಪ್ಪನ ಮಾತ್ರ ಮರಳಿಯೇ ಬರಲಿಲ್ಲ. ಯುದ್ಧದಲ್ಲಿ ಅವನು ಬಲಿಯಾಗಿದ್ದಾನೆ ಎಂಬ ಸುದ್ದಿಯನ್ನು ತಿಳಿದು ಬಂದ ಆಗ ಕ್ಷಣದಲ್ಲಿಯೇ ರಂಗಮ್ಮನ ಹೃದಯವನ್ನು ಒಡೆದು ಚೂರಾಗಿ ಹೋಯಿತು. ಅವನು ಪ್ರತಿದಿನ ಹಳ್ಳಿಯ ಬಾಗಿಲ ಬಳಿಯನ್ನು ಕುಳಿತು ದೂರದ ಬರುತ್ತಿರುವ ದಾರಿಯನ್ನು ನೋಡುವುದಕ್ಕೆ ಕೆಲಸವೇ ಅವಳದು ಆಗಿತ್ತು. ಮಲ್ಲಪ್ಪ ಬರುತ್ತಾನೆ ಎಂದು ತಾಳ್ಮೆಯಿಂದ ಕೆಲವು ಕಾಲಗಳು, ವರ್ಷಗಳು, ದಶಕಗಳನ್ನು ಕಳೆದು ಹೋದವು. ಆದರೆ ಮಲ್ಲಮ್ಮನ ಕಣ್ಣುಗಳು ಬೆಳಕು ಕಡಿಮೆಯಾಗುತ್ತಾ ಹೋಯಿತು. ದೇಹದಲ್ಲಿ ಬಲಹೀನತೆ, ಆದರೆ ಹೃದಯದಲ್ಲಿನ ಪ್ರೀತಿ ಎಂದೆಂದಿಗೂ ಹಚ್ಚ ಹಸಿರಾಗಿ ಕಡಿಮೆಯಾಗಿ ಇರಲಿಲ್ಲ. ಒಂದು ದಿನ ಮಳೆಯಲ್ಲಿ ಆಕೆಯೇ ಆ ಹಾದಿಯಲ್ಲಿಯೇ ಕುಳಿತುಕೊಂಡು ಪ್ರಾಣವನ್ನು ಬಿಟ್ಲು. ಹಳ್ಳಿಯ ಜನರು ಆಕೆಯನ್ನು ಅನಂತ ಪ್ರೇಮದ ಚಿಹ್ನೆ ಎಂದು ಸ್ಮರಿಸಿದರು. ಇಂದು ಕೂಡ ಆ ಹಳ್ಳಿಯವರು ಹೇಳುತ್ತಾರೆ, ಮಳೆಯ ಬರುವ ರಾತ್ರಿಯ ಹಳ್ಳಿಯ ಬಾಗಿಲ ಬಳಿ ಒಂದು ಮುಸುಕಾದ ಆಕೃತಿ ಹೆಂಗಸನ್ನು ಇನ್ನೂ ಕಾದು ಕುಳಿತಿರುತ್ತಾಳೆ, ತನ್ನ ಮಲ್ಲಪ್ಪನು ಬರುವುದಕ್ಕಾಗಿ ದಾರಿಯನ್ನು ಕಾಯುತ್ತಾಳೆ ಎಂದು ಹೇಳಿದರು. ಹಾಗಾಗಿ ಸ್ನೇಹಿತರೆ, ಈ ಕಥೆಯನ್ನು ನಿಮಗೆ ತುಂಬ ಇಷ್ಟ ಆಗ್ತದೆ ಅಂತ ಭಾವಿಸಿದ್ದೇನೆ. ಈ ಕಥೆಯು ತಪ್ಪದೇ ಕೊನೆವರೆಗೆ ಕೇಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಸಿಗುತ್ತೋಣ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದ.